ನಮಸ್ಕಾರ, LB ನ್ಯೂಸ್ಗೆ ಸ್ವಾಗತ. ನಾನು ಗಜೇಂದ್ರ. ಡಿಯರ್ ಫ್ರೆಂಡ್ಸ್, ಇತಿಹಾಸ ಅಂದ್ರೇನು? ಇತಿಹಾಸದ ಬಗ್ಗೆ ನಿಮಗೆಷ್ಟು ಗೊತ್ತಿದೆ? ಇತಿಹಾಸದ ಬಗ್ಗೆ ಯಾರ್ಯಾರೆಲ್ಲ ಏನೆಲ್ಲ ಸುಳ್ಳು ಹೇಳಿದ್ದಾರೆ, ಯಾರ್ಯಾರೆಲ್ಲ ಏನೆಲ್ಲ ನಿಜ ಹೇಳಿದ್ದಾರೆ ಅನ್ನೋದ್ರ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ನಾನಿವತ್ತು ತಿಳಿಸ್ಕೊಡ್ತೇನೆ. ಅದಕ್ಕೂ ಮುಂಚೆ ನೀವೇನಾದರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಏನಕ್ಕೆ ಅಂತಂದರೆ ಈ ಒಂದು ಸುದ್ದಿ ಮಾಡುವ ಉದ್ದೇಶ, ಇತಿಹಾಸದ ಬಗ್ಗೆ ಎಷ್ಟೋ ಜನ ಮರೆತು ಹೋಗಿರ್ತಾರೆ. ಈ ಹಾಳಾದ ಬ್ರೇಕಿಂಗ್ ನ್ಯೂಸ್ಗಳ ಮಧ್ಯೆ ನಮ್ಮದು ಒಂದು ನ್ಯೂಸ್ ಇರಲಿ ಅಂತ ಈ ಒಂದು ಸಂಚಿಕೆಯನ್ನು ಮಾಡ್ತಿದ್ದೀವಿ. ಡಿಯರ್ ಫ್ರೆಂಡ್ಸ್, ನಿಮಗೆಲ್ಲ ಗೊತ್ತಿರುವ ಹಾಗೆ ಇತಿಹಾಸ ಅಂದರೆ ಏನು, ಇತಿಹಾಸದಲ್ಲಿ ಏನೇನೆಲ್ಲ ಬರುತ್ತೆ, ಪುಸ್ತಕದಲ್ಲಿರುವ ಬದನೆಕಾಯಿ ಯಾವುದು ಅಥವಾ ನಮಗೆ ಗೊತ್ತಿಲ್ಲದಿರೋ ವಿಷಯಗಳು ಯಾವುದು ಅನ್ನೋದ್ರ ಬಗ್ಗೆ ನಿಮಗೆ ತಿಳಿಸ್ತಾ ಹೋಗ್ತೇನೆ. ನಿಮಗೆ ಈ ವಿಡಿಯೋ ಒಂದೇ ಸರಿ ನೋಡೋಕ್ಕಾಗ್ದಿಲ್ಲ ಅಂದರೆ ಮತ್ತೆ ಮತ್ತೆ ನೋಡ್ತಾ ಇರಿ. ಏನಕ್ಕೆ ಅಂದರೆ ಇಲ್ಲಿ ನಿಮಗೆ ಗೊತ್ತಿಲ್ಲದಿರ್ತಕ್ಕಂಥ ಎಷ್ಟೋ ವಿಷಯಗಳು ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೇನೆ. ಎಸ್ ಡಿಯರ್ ಫ್ರೆಂಡ್ಸ್, ಇತಿಹಾಸದಲ್ಲಿ ನಿಮಗೆ ಯಾರ್ಯಾರು ಏನೆಲ್ಲ ಕತೆಗಳು ಹೇಳಿದ್ದಾರೆ, ಯಾರೆಲ್ಲ ಪುಂಗಿದ್ದಾರೆ, ಯಾವ ಪುಂಗು ಕತೆಗಳು ನಿಮಗೆಲ್ಲ ತಿಳಿದಿದೆ ಅಂತದ್ರ ಬಗ್ಗೆ ಒಂದಷ್ಟು ವಿಷಯಗಳನ್ನ ತಿಳಿಸ್ಕೊಡೋಣ. ಏನಕ್ಕೆ ಅಂದರೆ ಯಾವ್ಯಾವ ರಾಜ್ಯದಲ್ಲಿ ಯಾವ್ಯಾವ ಕಾಲದಲ್ಲಿ ಯಾವ್ಯಾವ ರಾಜ ಇದ್ದ, ಯಾವ ದೇಶದಲ್ಲಿ ಯಾವ್ಯಾವ ಪಂಗಡಗಳಿತ್ತು, ಯಾವ್ಯಾವ ಒಡೆಯರುಗಳಿದ್ರು, ಯಾರ್ಯಾರು ಗೌಡರುಗಳಿದ್ರು ಅನ್ನೋದ್ರ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ನಿಮಗೆ ಸ್ಟಾರ್ಟಿಂಗಲ್ಲೇ ಒಂದಷ್ಟು ಲಿಖಿತ ರೂಪದಲ್ಲಿ ಮುದ್ರಿಕೆ ಆಗಿರ್ತಕ್ಕಂಥ ವಿಷಯಗಳನ್ನು ನಾನು ನಿಮಗೆ ತೋರಿಸ್ತೀನಿ. ಈ ಕೆಲವೊಂದು ಇತಿಹಾಸ ಪೂರ್ವಕರು ಅಥವಾ ಇತಿಹಾಸ ತಜ್ಞರು ಹೇಳುವ ಪ್ರಕಾರ ಒಂದೊಂದು ರೀತಿಯಲ್ಲಿ ಒಬ್ಬೊಬ್ಬರು ಹೇಳ್ತಾ ಹೋಗ್ತಾರೆ. ಅದು ಯಾವುದು ನಿಜ, ಯಾವುದು ಸುಳ್ಳು ಅನ್ನೋದ್ರ ಬಗ್ಗೆ ನಮಗ್ಯಾರಿಗೂ ಅರಿವೇ ಇರೋದಿಲ್ಲ. ಏನಕ್ಕೆ ಅಂದರೆ ಇಲ್ಲಿ ಎಷ್ಟೋ ವಿಷಯಗಳು ಆ ರೀತಿಯೇ ಎಲ್ಲ ಗೋಚರವಾಗ್ತಿರ್ತವೆ. ಹಾಗಾದರೆ ನಮಗೆಲ್ಲ ಗೊತ್ತಿರುವ ಹಾಗೆ ಒಂದಷ್ಟು ವಿಷಯಗಳನ್ನ ನಮಗೆ ಎಷ್ಟೋ ಜನ ನಮಗೆ ತಿಳಿಸೇ ಇರೋದಿಲ್ಲ. ಏನಕ್ಕೆ ಅಂದರೆ ನಾವು ಓದುವ ಕಾಲದಲ್ಲಿ ಯಾವುದೋ ಒಂದು ಮೂರ್ನಾಲ್ಕು ವಿಷಯಗಳು ಬಿಟ್ಟರೆ ಮತ್ತಾವ ವಿಷಯದ ಬಗ್ಗೆನೂ ಕೂಡ ನಮ್ಮ ಮಾಸ್ಟ್ರಾಗಲಿ ಅಥವಾ ನಿಮ್ಮ ಮಾಸ್ಟ್ರಾಗಲಿ ಹೇಳಿಕೊಟ್ಟಿರೋದೇ ಇಲ್ಲ. ಏನಕ್ಕೆ ಅಂದರೆ ಇತಿಹಾಸ ನೀವು ಬಗದಷ್ಟು ನಿಮಗೆ ಸಿಗುತ್ತೆ. ಏನಕ್ಕೆ ಅಂದರೆ ಈಗ ಯಾವುದೇ ಒಂದು ಸಂಸ್ಕೃತಿ ಇರಲಿ, ಯಾವುದೇ ಒಂದು ಸಮುದಾಯ ಇರಲಿ, ಯಾವುದೇ ಒಂದು ಬುಡಕಟ್ಟಿರಲಿ, ಯಾವುದೇ ಒಂದು ಪಂಗಡ ಇರಲಿ, ಯಾವುದೇ ಒಂದು ದೇವಸ್ಥಾನ ಇರಲಿ, ಯಾವ ರಾಜ್ಯ ಆಗಲಿ, ಯಾವ ದೇಶ ಆಗಲಿ, ನಿಮ್ಮದೇ ಆದಂತಹ ಒಂದು ರೀತಿಯಲ್ಲಿ ನೀವು ಸಂಶೋಧನೆ ಮಾಡ್ತಾ ಹೋದರೆ ನಿಮಗೆ ಹಲವಾರು ವಿಷಯಗಳು ತಿಳಿತವೆ. ಏನಕ್ಕೆ ಅಂದರೆ ನಮಗೂ ಕೂಡ ಅದೇ ರೀತಿ ಭಾಸವಾಯಿತು. ಇಲ್ಲಿ ನೀವು ನೋಡ್ತಿರ್ತಕ್ಕಂಥ ಈ ಒಂದು ದೇವಸ್ಥಾನ ಇದು ಸುಮಾರು 13ನೇ ಶತಮಾನದಲ್ಲಿ ಕಟ್ಟಿರ್ತಕ್ಕಂಥ ದೇವಸ್ಥಾನ ಅಂತ ಹೇಳಲಾಗುತ್ತೆ. ಇದು ಸುಮಾರು ಜವಗಲ್ ಅಂತ ಏನು ನೀವು ಹಾಸನದ ಹತ್ರ ಇದೆ, ಆ ಜವಗಲ್ಲಲ್ಲಿ ಇರ್ತಕ್ಕಂಥ ಈ ದೇವಸ್ಥಾನ ಸುಮಾರು 13ನೇ ಶತಮಾನದಲ್ಲಿ ಕಟ್ಟಿರ್ತಕ್ಕಂಥ ದೇವಸ್ಥಾನ. ಇದು ಸುಮಾರು ಉಗ್ರ ನರಸಿಂಹನ ದೇವಸ್ಥಾನ ಅಂತ ಕರೀತಾರೆ. ಈ ಒಂದು ದೇವಸ್ಥಾನದಲ್ಲಿ ಎಲ್ಲ ಶಿಲೆಗಳಲ್ಲಿ ಮತ್ತು ಎಲ್ಲ ಕಲ್ಲುಗಳಲ್ಲಿ ವಿವಿಧ ರೀತಿಯ ಒಂದು ಭಂಗಿಯಾಗಲಿ ಅಥವಾ ನಾನಾ ರೀತಿ ದೇವರುಗಳಾಗಲಿ ಇಲ್ಲಿ ಕೆತ್ತಿರ್ತಾರೆ. ಏನಕ್ಕೆ ಅಂದರೆ ಆಗ ಕಾಲದಲ್ಲಿ ದೇವರು ಅಂದರೆ, ದೇವಸ್ಥಾನ ಅಂದರೆ ತುಂಬಾ ಭಯ ಭಕ್ತಿ ಅನ್ನೋದು ಇತ್ತು. ಈಗ ಮಡಿ ಮೈಲಿಗೆಯಲ್ಲಿ ಎಲ್ಲರೂ ಕೂಡ ದೇವಸ್ಥಾನಕ್ಕೆ ಹೋಗ್ತಾರೆ, ನದಿಗಳಲ್ಲಿ ಮುಳುಗಿ ಹೇಳ್ತಾರೆ. ಅವ್ರವ್ರು ಮಾಡಿದ ಪಾಪ, ಅವ್ರವ್ರ ಪುಣ್ಯ ಅವ್ರಿಗೆ ಕೂಡ ಕಟ್ಟಿಟ್ಟ ಬುತ್ತಿಯಾಗಿ ಇವತ್ತು ಅವ್ರನ್ನೇ ಸುಡ್ತಾ ಇದೆ. ಡಿಯರ್ ಫ್ರೆಂಡ್ಸ್, ನಾವೆಲ್ಲ ತಿಳಿದಿರುವ ಹಾಗೆ ಹಲವಾರು ನದಿಗಳಲ್ಲಿ ಹೋಗಿ ಪುಣ್ಯಸ್ನಾನ ಮಾಡಬೇಕು ಅಂತ ಹೋದರೆ ಅಲ್ಲೆಲ್ಲ ಪಾಪಿಗಳೇ ಬಂದು ಎಲ್ಲ ಬರದೆ ಇರ್ದ ಇರ್ದು ಗಲೀಜೆಲ್ಲ ಮಾಡಿ ಕೊನೆಗೆ ಅಲ್ಲಿ ಅವರು ಯೂಸ್ ಮಾಡಿರ್ತಕ್ಕಂಥ ಎಲ್ಲ ರೀತಿಯ ಕೆಟ್ಟ ವಸ್ತುಗಳನ್ನ ಅಲ್ಲಿ ಬಿಸಾಡಿ ಹೋಗಿರ್ತಾರೆ. ಸ್ನಾನ ಮಾಡಿದರೆ ಅಲ್ಲೇ ಶಾಂಪೂ ಇರ್ಬೋದು, ಸೋಪ್ ಇರ್ಬೋದು, ಅಥವಾ ಹಲವಾರು ರೀತಿ ಗಲೀಜು ಬಟ್ಟೆಗಳಿರ್ಬೋದು, ಎಲ್ಲನೂ ಅಲ್ಲೇ ಬಿಟ್ಟು ಹೋಗ್ತಾರೆ. ಆದರೆ ನಾನಿವತ್ತು ಹೇಳಲಿಕ್ಕೆ ಕೊಟ್ಟಿರ್ತಕ್ಕಂಥ ವಿಷಯ ಇತಿಹಾಸ. ಇತಿಹಾಸದಲ್ಲಿ ಹಲವಾರು ರೀತಿಯಾದ ಒಂದು ಆಯಗಳಿವೆ. ಅಂದರೆ ಸುಮಾರು ಸಾವಿರಾರು ವರ್ಷಗಳಿಂದ ನಮ್ಮ ರಾಜರುಗಳಾಗಲಿ ಅಥವಾ ನಮ್ಮ ಒಡೆಯರುಗಳಾಗಲಿ ಅಥವಾ ನಮ್ಮ ಗೌಡರುಗಳಾಗಲಿ ಯಾರ್ಯಾರೆಲ್ಲ ಯಾವ್ಯಾವ ರೀತಿ ರಾಜ್ಯಭಾರ ಮಾಡಿದ್ದಾರೆ, ಅವರೆಲ್ಲ ಏನೇನೆಲ್ಲ ಉಳಿಸ್ಕೊಂಬಂದಿದ್ದಾರೆ, ನಾವೇನು ಕಡ್ದು ಗುಡ್ಡೆ ಹಾಕ್ತಿದ್ದೀವಿ ಅನ್ನೋದ್ರ ಬಗ್ಗೆ ಒಂದಷ್ಟು ವಿಷಯಗಳು ನಿಮಗೂ ಗೊತ್ತಿರ್ತದೆ. ಯಾಕೆಂದರೆ ಎಲ್ಲೇ ಹೋಗಲಿ, ಯಾವುದೇ ಜಾಗಕ್ಕೆ ಹೋಗಲಿ, ಇತಿಹಾಸದ ಬಗ್ಗೆ ನಿಮಗೆಲ್ಲ ಯಾರ್ಯಾರೆಲ್ಲ ನಿಜ ಹೇಳಿದ್ದಾರೆ, ಯಾರೆಲ್ಲ ಸುಳ್ಳು ಹೇಳಿದ್ದಾರೆ ಅನ್ನೋದು ನನಗೆ ಗೊತ್ತಿಲ್ಲ. ನಿಮಗೇನಾದರೂ ಇನ್ನೂ ಹಲವಾರು ವಿಷಯಗಳನ್ನ ತಿಳ್ಕೋಬೇಕು ಅಂದರೆ ನಮ್ಮ ಚಾನಲ್ನ ಫಾಲೋ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಹಲವಾರು ವಿಷಯಗಳನ್ನ ನಾನು ನಿಮಗೆ ಅಪ್ಡೇಟ್ ಮಾಡ್ತಾ ಹೋಗ್ತೀನಿ. ಮತ್ತೊಂದು ಸಂಚಿಕೆಯೊಂದಿಗೆ ನಾವು ಸಿಗೋಣ. ನಮಸ್ಕಾರ.